ಮಾನ ಮರ್ಯಾದೆ ಏನನ ಅದೇನಾ? ಹಾಂ, ಏನನ ಅದ ನಿಂಕ?
ಅಮ್ಮ, ಒಬ್ಬರ ಮನೆಗೆ ಬಂದು ಕುತ್ಕೊಂಡಿದ್ರಿ ಅಂತಂದ್ರೆ ಅವ್ರ ಮೇಲೆ ಇಲ್ಲಿದ್ದ ಅಪವಾದ ಹಾಕ್ಬಿಡ್ತು, ತಪ್ಪು ಇದು.
ಮಾತಾಡ್ಕುಡ್ದು ಬಾಯಿ ಮುಚ್ಚಬೇಕು. ನನ್ನ ಮಾನದ ಮರ್ಯಾದೆ ತೆಗಿಬೇಕಂತ ನೀನು ಹುಟ್ಟಿದ್ಯಾ? ಮನೆಗೆ ಬಂಗಾರದಂತ ಏನ್ರವಳೆ ನೋಡ್ಕೊಂಡಿರಕ್ಕ ಏನ ನಿಂಕ ರೋಗ? ಏನು ರೋಗ?
ಹೌದು, ಯಾರೋ ಬಂದು ನಿಂಗೆ ಸುಮ್ಮನೆ ಸುಮ್ಮನೆ ಹೇಳೋರು, ಸುಮ್ಮನೆ ರಮ್ಮ. ನಾನು ಇವಾಗ ಸುಮ್ಮನೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದು. ಯಾರಮ್ಮ ನೀನು ಕೇಳಿದ್ದು?
ಲೇ, ಬಾಯಿ ಮುಚ್ಕೊಂಡು ನಡಿಬೇಕು. ಆ ತೆಂಗಿನ ತೋಟ ಇರೋದಕ್ಕೆ ತಾನೇ ಬರೋದು ನೀನು. ಅದನ್ನ ಹೆಂಗೆ ಮಾರ್ಬೇಕಂತ ನಂಗೆ ತಿಳಿಯೋದು. ನಡಿ ನಡಿಯಾ, ಇವಳನ್ನೊಂದು ಕರ್ಕೊಂಬ. ತಾಳಿ ಗಿಳಿ ಕಟ್ಕೊಂಡಿಲ್ಲ, ಬಸ್ರು ಗಿಸ್ರು ಮಾಡ. ಅವಳನ್ನೂ ಸಾಕ್ತೀನಿ ನಾನು.
ಹ್ಞೂ, ತಿಂತಾರೆ ಅಂತ ಮುಳುಗಿನ ಕತ್ಕಾಕಂತಾರ.
ಇದಪ್ಪ ಮಾತು, ಇದು ಮಾತು. ಇನ್ನೂ ಜೋರಾಗಿ ಮಾತಾಡು, ಒಳಗಿರೋ ಕಿತ್ತೋದೊಳಗೆ ಕೇಳಿಸ್ಲಿ. ಬಡ್ಡಿಕ ಹೇಳ್ತಾನೆ ಇದ್ದೀನಿ, ಏನಕ್ಕೆ ಅವ್ನು ನಮ್ಮ ಮನೆಗೆ ಬರೋದು, ಏನಕ್ಕೆ ಅವ್ನು ನಮ್ಮ ಮನೆಗೆ ಬರೋದು ಅಂತ. ನನ್ನ ಮಾತು ಕೇಳ್ತಾಳ? ಯಾವಳ ಯಾವಳ ಸುಶೀಲಿ ಕೇಳಿಸ್ಕೊಂಡ?
ಏನಪ್ಪ?
ತಿಂತಾರೆ ಅಂತ ಕತ್ಕಾಕತ್ತಾರ ಅಂತ ಕೇಳ್ತಾನೆ ನೋಡವನು.
ಒಳ್ಳೆ ಅವ್ನು ಕಂದಿರಪ್ಪ, ನನ್ನ ಮದುವೆ ತಾನೆ. ಓಹೋ, ಇದು ಬೇರೆ ಹೇಳೋನೇನು ಯಪ್ಪನ ನಿನ್ನ ಮದುವೆ ಆಗ್ತೀನಿ ಅಂತ ಮನೆಗಿರೋಳ್ನ ಎತ್ ಕಳಿಸ್ಬೇಕು.
ನಿಮ್ಗೆ ದಂಡಿಗೆ ಅದಂತಲ್ಲ, ಇಬ್ರು ಕೆಲಸ ಮಾಡ್ಕೊಂಡು ನಿಮ್ಮ ಮನೆಗೆ ಇರ್ತೀರ್ ಬಿಡು.
ಹ್ಞೂನಮ್ಮ, ದಂಡಿಗೆ ಅದೇ. ಇನ್ನೂ ಒಂದಷ್ಟು ಜನ ಕಟ್ಕೊಂಬಂದ್ರು ಇರ್ತದೆ. ಹಾಂ, ಇನ್ನೂ ಒಂದು 10 ಜನ ಕಟ್ಕೊಂಬರ ಇವರಿಬ್ರ ಜೊತೆಗೆ.
ಹ್ಞೂ, ಹೌದು, ನಡಿಯಮ್ಮ ನೀನು, ನಡಿ.
ಬಾ ಹೋಗಿ ಅಂತೆ, ಹೋಗ್ಲಿ ಬಾ ಅವರು. ನೀನು ನಮ್ಮನೆಗೆ ಇಟ್ಕೊಂಡು ಆರಾಮಾಗಿರಿಯ ಬಾ. ಓ, ಯಾಕೆ ಹೇಳಮ್ಮ, ನಿನ್ನ ಮನೆಗೆ ಇಕ್ಕೊಂಬಿಡು. ಹ್ಞೂ, ನನ್ನ ಮನೆಗೆ ಇಕ್ಕೊಂತೀನಿ. ಲೇ ಯಾವಳ ಚಂದ್ರಿ, ನಿನ್ನ ಗಂಡ ಎಲ್ಲಿತ್ತಾನೋ ಅಲ್ಲೇ ಬಿದ್ದಿರ್ಬೇಕು. ನಾನೇ ನಿನ್ನ ಮನೆಗೆ ತಾಂಬೂಲ ಎತ್ಕೊಂಬಂದು ನೀನು ತಂದಿಲ್ಲ ನಮ್ಮ ಮನೆಗೆ, ಇವನು ಕಟ್ಕೊಂಬಂದಿರೋನು. ನಿನ್ನಿಷ್ಟ, ನಿನ್ನ ಗಂಡ ಇಷ್ಟ.
ಅತ್ತೆ, ಯಾಕತ್ತೆ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಏಯ್ ನಡಿ ನಡಿ, ನಾವು ಅಮ್ಮನ ಜೊತೆಗಿರೋದು ಬೇಡ. ಇಲ್ಲೇ ತೆಂಗಿನ ತೋಟ ಅದಲ್ಲ, ಅಲ್ಲೇ ಒಂದು ಚಿಕ್ಕದಾಗಿ ಮನೆ ಹಂಗದ, ಅಲ್ಲೇ ಇರೋ ನಡಿ.
ಹೋಗಪ್ಪ, ಏನ್ರ ಕರ್ಕೊಂಡು ಹೋಗು. ಹ್ಞೂ, ಅಲ್ಲಿಗೆ ಬಂದ್ಬಿಟ್ರೆ ನಾನೆಲ್ಲ ಬಂದೋಬಸ್ತ್ ಮಾಡಿಬಿಡ್ತೀನಲ್ಲ. ಇಲ್ಲಿಗೆ ಬರ್ದಿದ್ದಂಗೆ. ಇಲ್ಲಿದ್ರೆ ನಿಂಗೆ ಆಡಿದ್ದೆ ಆಟ.
ನೋಡಪ್ಪ, ನೀನು ತಿರ್ಗಾ ನಮ್ಮ ಮನೆಗೆ ಬರೋದೆಲ್ಲ ಮಾಡಿದ್ದೆ ಅಂದ್ರೆ ನಾನು ಶಾನ್ ಬಗ್ರು ಕೇಳ್ತೀನಿ ಅಷ್ಟೇ. ಇನ್ನ ಆ ಅಪ್ಪನ ತಿಳಿದ್ರೆ ನಿಂಗೆ ಉಗ್ದು ಉಪ್ಪಾಕ್ತಾನೆ.
ಯಾವ ಶಾನು ಭೋಗಪ್ಪನು ಬರಂಗಿಲ್ಲಪ್ಪ, ನನ್ನ ಮಗನ ನಾನು ಕರ್ಕೊಂಡು ಹೋಗ್ತೀನಿ. ಯಾಯಪ್ಪನ್ಗೋ ಹೇಳ್ತಾನಂತೆ ಕೆಲ್ಸಕ್ಕೆ ಬರ್ದನ್ಕ.
ಮೌ, ಏನು ಹಂಗೆ ಮಾತಾಡ್ತೀಯ? ನೋಡ್ಕೊಂಡು ಮಾತಾಡಮ್ಮ, ನಮ್ಮೂರಾಗ ದೇವ್ರಿದ್ದಂಗೆ ಅಪ್ಪನ.
ಓಹೋ, ನಿಮ್ಮ ದೇವ್ರು ನಿನ್ನೆ ನಮ್ಮ ಮನೆಗೆ ಬಂದಿದ್ನು ಬಡ್ಡಿಗೆ ದುಡ್ಡು ಕೇಳಕ್ಕ.
ಓಹೋ, ನಿನ್ನ ಮನೆ ಬಾಕಲ್ಕ ನಮ್ಮ ಶಾನ್ ಬಗ್ರು. ಅಯ್ಯ, ನೀನು ಹಂಗೆ ಬಾಯಿ ಮುಚ್ಕೊಂಡು ಹೋಗಮ್ಮ.
10 ಲಕ್ಷ ರೂಪಾಯಿ ಬೇಕು ಅಂತ ಕೇಳಿದ್ನು. ಜಮೀನ್ದು ಪತ್ರ ಎತ್ಕೊಂಬೋಗಂತ ಕಳ್ಸಿದ್ದೀನಿ.
ಯಾವ ಜಮೀನು? ಯಾವ ಜಮೀನಮ್ಮ? ಎಲ್ಲಿರೋ ಜಮೀನು?
ಏನೇ ಆ ಜಮೀನು? ಎಲ್ಲಿರೋ ಜಮೀನು? ಎಷ್ಟು ಎಕರೆಗಳವೆ ಅಪ್ಪನ್ಕ?
ಲೆಕ್ಕನೇ ಇಲ್ಲ. ನಿನ್ನ ಹತ್ರ ಎಲ್ಲೋ ತಮಾಷೆ ಮಾಡಕ ಬಂದವನಷ್ಟೇ. ಆ ಅಪ್ಪನಿಗೆ ಯಾವ ಕಾಲಕ್ಕೆ ಲಕ್ಷ್ಮಿ ಕಾಲ ಒದ್ದಿಬೇಕು. ಲಕ್ಷ್ಮಿನೇ ಕುತ್ಕೊಂಡವಳ ಆ ಅಪ್ಪನ ಮನೆಗ. ಹಾಂ, ನಮ್ಮಂಥ ಬಡವ್ರಿಗೆ ಎಷ್ಟು ಸಹಾಯ ಮಾಡ್ತಾನೆ ಆ ಅಪ್ಪನ.
ನೋಡಪ್ಪ, ಕಂತೆ ಪುರಾಣ ಬೇಕಾಗಿಲ್ಲ. ಯಾವ ಶಾನ್ಭೋಗಪ್ಪನ ಬಂದು ನ್ಯಾಯ ಪಂಚಾಯತಿ ಮಾಡೋದು ಬೇಕಾಗಿಲ್ಲ, ಆಯ್ತಾ?
ನಿನ್ನ ಮಗನು ಇನ್ನೊಂದ್ಸರಿ ನಮ್ಮ ಮನೆ ಬಾಗಿಲಿಗೆ ಬಂದವನಂತ್ರ ಚೆನ್ನಾಗಿರಲ್ಲ ನೋಡ್ಕ. ಕರ್ಕೊಂಡು ಹೋಗಮ್ಮ.
ಲೈ ನಡಿಯ ನಡಿಯೋ.
ಇಲ್ಲ ಹೋಗು, ಆ ತೆಂಗಿನ ತೋಟದಾಗ ನಾನು ನನ್ನ ಹೆಂಡ್ರು ಇರ್ತೀರಿ. ನೀನ ಆಸ್ತಿ ಒಳಗೆ ನನಗೇನು ಭಾಗ ಬೇಕಾಗಿಲ್ಲ, ಇವಾಗ ಕೊಟ್ಟಿದ್ಯಲ್ಲ ಅಷ್ಟೇ ಸಾಕು.
ನೋಡ, ಇವತ್ತಿಗೆ ನೀನು ನನ್ನ ಪಾಲಕ್ಕೆ ಸತ್ತೋದೆ ನೋಡ್ಕ. ಅಮ್ಮ ಅಂತ ಬರ್ಕೊಟ್ ನೀನು.
ಬರಲ್ಲ ಹೋಗು.
ನಿನ್ನ ಪಾಡು ನಿನ್ನ ಗಂಡ ಪಾಡು, ನಾನು ಓದ್ತಾ ಇದ್ದೀನಿ.
ಅತ್ತೆ, ಅವ್ರೇನೋ ಮಾತಾಡ್ತಾರಂತ ನೀವು ಹಿಂಗೆ ಮಾತಾಡ್ತಾ ಇದ್ದೀರಲ್ಲತ್ತೆ. ಊರಾಗಿನ ಜನ ನೋಡಿದ್ರೆ ಏನು ಅನ್ಕೊಳಲ್ಲ. ಯಮ್ಮನ್ ಬಡ್ಡಿ ದುಡ್ಡು ತಿಂದು ತಿಂದು ಯಮ್ಮನ್ ಸಂಸಾರನೇ ಹಾಳಾಗೋಯ್ತು, ನಮ್ಮಂಥವ್ರ ಗೋಳ್ ಸುಮ್ಮನೆ ಬಿಡ್ತದೆ ಅಂತ ಊರಾಗಿನ ಜನಗಳು ನಗೆಯಲ್ಲ. ಏನ್ ಬಡ್ಡಿ ಸಿಕ್ಕದಾಗ ತಿಂತಾಳ ನಮ್ಮಂಥ ಬಡವ್ರ ಹತ್ರ ಅಂತ ಊರಾಗಿನ ಜನಗಳು ಬಾಯಿಗೆ ಬಂದಾಗ ಮಾತಾಡ್ಕೊಂತಾರತ್ತೆ. ನಮ್ಗೊಳ್ಳೆ ತಗ್ಲಿ ಅವ್ರ ಸಂಸಾರ ಸಾರು ನಾಶ ಆಗೋಯ್ತು ಅಂತಾರೆ. ಅವೆಲ್ಲ ಬೇಕಾ ನಮ್ಕ?
ಎಂಥ ತಲೆನೋವಮ್ಮ ನಂಗಾಯ್ತು, ಎಂಥ ತಲೆನೋವು. ಈ ನನ್ನ ಮಗನು ಮಾಡೋದು ಒಂದೊಂದು ಮಾಡ್ತಾನ, ಒಂದೊಂದು ಮಾಡ್ತಾನೇನೆ. ಲೇ ಲೇ ಮುಟ್ಟಾಳಿ ನನ್ನ ಮಗನೇ, ನಡಿಯೋ ಎಕ್ಕಕಾರ ನಡಿಯೋ.
ನಾನು ಬರಲ್ಲ.
ಯಾಕೆ ಬರಲ್ಲ? ಯಾಕೆ ಬರಲ್ಲ? ಯಾಕೆ ಬರಲ್ಲ ಹೇಳಿ ನೀನು?
ಕರ್ಕೊಂಡೋಗಮ್ಮ ನಿನ್ನ ಮಗನ್ನ ಕರ್ಕೊಂಡೋಗು. ಇನ್ನ ಈ ಊರಾಗ ಅದೆಷ್ಟು ಸಂಸಾರಗಳು ಹಾಳು ಮಾಡ್ಬೇಕಂತ ಅವನು.
ಓ, ನೀನ್ಯಾರೋ ಮಹಾತಾಯಿ ನಮ್ಮಮ್ಮನ?
ಇಲ್ಲಿ ನಿಂತವಳಲ್ಲ ಇವಳ ಸುಪ್ನಾತಿ. ಹಾ, ನನ್ನ ಮೈದ್ನೇನ್ರೆ.
ಓಹೋ, ಹಂಗೆ.
ಹ್ಞೂ ಅಂದೆ ಕಕೋಗ್ ನಿನ್ ಮಗನ ಕಕೋವೆಲ್ಲ ಬುದ್ಧಿ ಬಂದಡಿ.
ಅಬ್ಬಬ್ಬಬ್ಬಬ್ಬ, ಎಷ್ಟು ಮಾತಾಡ್ತಾವಮ್ಮ.
ಓ, ಇದೇನಮ್ಮ ಇಷ್ಟೊತ್ನಾಗ ಬಂದಿದ್ಯಾ?
ಅಯ್ಯೋ, ಏನೋ ಕೊಳೋ ಬಿಡೋ ಅಂತ ಇದ್ರೆ ಅದಕ್ಕೆ ನೋಡಕ್ ಬನ್ನಪ್ಪ. ಆಗ ನಾಜಪ್ಪ ತಾತ ಆಗ. ಏನಲ್ಲೇ ಗಂಗಾ, ನಮ್ಮ ಜೊತೆಗೆ ಇಕ್ಕೊಂಡು ನಮ್ಗೆ ಬೆಂಕಿ ಇಕ್ತಾ ಇದ್ದೀನಾ? ಏನ ಇಲ್ಲಿ ನಿನ್ ಕೆಲ್ಸ? ಲೇ ಏನಿಲ್ಲ ಹೋಗ, ಏನಿಲ್ಲ ಹೋಗು. ಅಲ್ಲಣ್ಣ, ನಿಮ್ಮ ಹೆಂಡ್ರಿಗೆ ನೀವು ಅದ್ಬಸ್ಸಾಗಿ ಇಕ್ಕೊಳಕ್ಕಾಗಲ್ಲ ಯಾಕ ನಮ್ಮಂತ ಹೆಣ್ಮಕ್ಳನ್ನ ಹಿಂಗೊಳ್ಳೆ ಇಕ್ಕಂತೀರಾ? ಈ ನನ್ನ ಮಗನು ಹಿಂಗೆ ಬರ್ತಾವನಂತ ನನಗೆ ತಿಳಿದು ಫಸ್ಟ್ ನೀನು ಹೆಂಡ್ರನ್ನ ನೀನು ಅದ್ಬಸ್ಸಾಗಿ ಇಕ್ಕಣ ನಡಿಯತ್ತೆ ಹೇಳ್ಕೊಂಡು. ಮೋ
ನಡಿಯೋ ನಡಿ.
ಅಲೆಕ್ಕ ಅಂತ್ರಿ ಮುಂಡೆ. ಹಾಂ, ನಾನು ನಿನ್ನೇನು ಅನ್ಕೊಂಡಿದ್ದಲ್ಲೇ?
ಏನು ಅನ್ಕೊಂಬೇಡ, ಇಲ್ಲಿಂದ ಜಾಗ ಖಾಲಿ ಮಾಡು.
ನಾನೆಲ್ಲ ಜಾಗ ಖಾಲಿ ಮಾಡ್ಬೇಕಾಗಿರೋದು, ನೀನು ಜಾಗ ಖಾಲಿ ಮಾಡ್ಬೇಕಾಗಿರೋದು. ಜಾಗ ಖಾಲಿ ಮಾಡು, ಖಾಲಿ ಮಾಡು ಜಾಗ. ಅದಕ್ಕೆ ಕತ್ತಿ ಟಾಸ್ಕ್ ನೆಟ್ಟಕ್ಕೆ ಅವಳನ್ನ.
ನನ್ನ ಕತ್ತಿಡ್ದು ಆಚೆ ನೆಟ್ಬೇಕು? ಇದು ನಮ್ಮ ಅಪ್ಪನ ಮನೆ.
ನಿಮ್ಮ ಅಪ್ಪನು ಈ ಮನೆ ನನ್ನ ಹೆಸ್ರಿಗೆ ಯಾವ ಕಾಲಕ್ಕೂ ಮಾಡ್ಕೊಟ್ಬಿಟ್ನು. ಹ್ಞೂ ಕೇಳಲ್ಲೇ ಅವನ ನಿಮ್ಮ ಅಪ್ಪನು. ನಡಿ ಆಚೆ, ನಡಿ ಆಚೆ, ಈ ಮನೆ ನನ್ನ ಹೆಸ್ರಾಗಿರೋದು.
ನನಗೆ ತಿಳಿದಿರ ನಿಂಗೆ ಯಾವಾಗ ಮಾಡ್ಕೊಟ್ನ? ನೀನು ಇಲ್ದಿದ್ದೆಲ್ಲ ಹೇಳ್ಬೇಡ, ಸುಮ್ಮನೆ ನಡಿ ಆಚೆಗೆ. ಓಹೋ, ನೀನು ಹೇಳ್ಬಿಟ್ರೆ ನಾನು ಕೇಳ್ಬಿಡ್ತೀನ?
ಏಯ್, ಯಾವ ಕಾಲ ಆಯ್ತು ಅವನ್ಕ ಈ ಮನೆ ಮಾಡ್ಕೊಟ್ಟು ನಾನು? ಹಾಂ.
ಇದೇನಪ್ಪ ಹಿಂಗೆ ಹೇಳ್ತಾ ಇದೀಯಾ?
ಹ್ಞೂ, ನೀನು ಈ ಆಟಗಳು ಆಡ್ತಾ ಇದ್ರೆ ನಿನ್ನ ನಂಬ್ಕೊಂಡ್ರೆ ನನ್ನ ಮೊಮ್ಮಗನ ಕೈ ಚಿಪ್ಪೆ ಗತಿ. ಅದಕ್ಕೆ ಅವನ ಹೆಸ್ರಿಗೆ ಮಾಡ್ಕೊಟ್ಟಿದ್ದೀನಿ, ರಾಜನ ಹೆಸ್ರಕ.
ಅರ್ಥ ಆಯ್ತಾ? ನಡಿ ಆಚೆಗೆ, ನಡಿ ಆಚೆಗೆ.
ಅಲ್ಲಪ್ಪ, ಎತ್ತು ಮಗಳಕ್ಕಿನ್ನ ಅವನು ಯಾವನ ಮೇಲೋ ನಿಂಗೆ ಎಷ್ಟು ನಂಬಿಕೆ ಬಂದದಪ್ಪ? ಹಾಂ, ನನ್ನ ಹೆಸ್ರಿಗೆ ಮಾಡ್ಕೊಡ್ತೀರ, ಅವನ ಹೆಸ್ರಿಗೆ ಮಾಡ್ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದೆಯಲ್ಲ, ನಿನಗೆ ನಾಚಿಕೆ ಮಾನ ಮರ್ಯಾದೆ ಏನಿಲ್ಲ?
ಏಯ್, ಬಾಯ್ ಮುಚ್ಕೊಂಡಿರ್ಬೇಕು, ಬಾಯ್ ಮುಚ್ಕೊಂಡಿರ್ಬೇಕು. ಯಾರನ ಈ ಊರಾಗ ನಿನ್ನಂತ ಲುಚ್ಚ ಕೆಲಸ ಮಾಡ್ತಾವ್ರಾ? ಹಾಂ, ಮಾಡ್ತಾವ್ರಾ? ಊರಾಗಿನ ಜನ ಎಲ್ಲ ನನ್ನ ಕೇಳೋರೆ. ಆ ಪಂಡಿತರ ಅಂಗಡಿ ಹತ್ರ ಹೋಗಿ ಕೂತ್ಕೊಳಕ್ಕೆ ನನಗೆ ನಾಚಿಕೆ ಆಗ್ತದೆ.
ಎಲ್ಲರೂ ಕೇಳೋರೆ, ಯಾರೋ ಅವ್ನು ನಿಮ್ಮ ಮನೆಗೆ ಬರೋನು, ಯಾರೋ ಅವ್ನು ನಿಮ್ಮ ಮನೆಗೆ ಬರೋನು ಅಂತ. ಏನು ಕೆಲಸ ಮಾಡ್ತಾ ಇದೀಯ ನೀನು? ಹಾಂ?
ನಾನು ಅವನಿನ್ನೇ ಮದುವೆ ಆಗ್ತೀನಿ.
ಆಗೋಗು ಆಗೋಗು, ಈ ಊರಾಗ ಮಾತ್ರ ಇರ್ಕೂಡ್ದು ನೀನು. ಇರ್ಕೂಡ್ದಂದ್ರೆ ಇರ್ಕೂಡ್ದು. ಈ ಊರಾಗಿದ್ದೀಯ ಅಂದ್ರೆ ನಾನೇ ನಿನ್ನ ಕತ್ತರ್ಸಾಕ್ಬಿಡ್ತೀನಿ. ನಡಿ ನಡಿಯೇ.
ಅಯ್ಯ ಪಾಪಣ್ಣ, ಎಲ್ಲ ನೋಡ್ಕೊಂಡು ಬಿಡು, ಯಾಗಿದ್ದಾಗೋಯ್ತು. ಎಂಡು ಗಂಡು ಚೆನ್ನಾಗಿತ್ತಾರೆ ಬಿಡು ಪಾಪಣ್ಣ.
ನನಗೆ ಬೇಕಾಗಿಲ್ಲ ಇವನು, ನಾನು ಇವನ ಜೊತೆಗಿರಲ್ಲ.
ಹಾಗಾದ್ರೆ ಜಾಗ ಖಾಲಿ ಮಾಡು, ಜಾಗ ಖಾಲಿ ಮಾಡಬೇಕು, ಇಲ್ಲಿ ಇರ್ಕೂಡ್ದು ನೀನು.
ಚಿಚಿಳಮ್ಮ ಅಜ್ಜಿ, ನನ್ನ ಮಾತು ಕೇಳು ನೀನು. ಆಯ್ತು ಆಯ್ತು. ಹ್ಞೂ, ನನ್ನ ಮಾತು ಕೇಳು ಚಿಚಿಳಮ್ಮ ಅಜ್ಜಿ. ಇನ್ಮೇಲೆ ಕೆಣ ಇಡೋದು ನೋಕ.
ಆ ಸುಬ್ಬಿ ಮಗಳನ್ನ ಮದುವೆ ಆಗಿದ್ನಲ್ಲ ಇವನು. ಹಾಂ, ಮದುವೆ ಆಗಿದ್ನಲ್ಲೇನೆ ಕಾರುಣ್ಯ, ಇವನ ಜೊತೆಗೆ ನಾನು ಹೆಂಗೆ ಇರಲಿ?
ಅಯ್ಯೋ ತುಬ್ಬಿ ಮಗಳು ತುಬ್ಬಿ ಅವಳು ಮನೆಕ ಒತ್ತೋಳೆ ಇನ್ನು ಬಡಲ್ಲ ಚುಚುಳಮ್ಮ ಅಜ್ಜಿ, ಒತ್ತೋಳೆ ಇನ್ನ. ಹ್ಞೂ, ನನ್ನ ಮಾತು ಕೇಳು ಚುಚುಳಮ್ಮ ಅಜ್ಜಿ. ನಾಗಪ್ಪನ ತಾತನ ಜೊತೆಗೆ ಚೆನ್ನ ಇಡು ಚುಚುಳಮ್ಮ ಅಜ್ಜಿ. ಯಾಕೆ ಚುಚುಳಮ್ಮ ಅಜ್ಜಿ ಹಿಂಗೆಲ್ಲ ಮಾಡ್ತಾ ಇದೀಯಾ? ದುಬ್ಬಿ ಇವಾಗ ಚೆನ್ನ ಅವಳ, ಅವ್ರ ಮನೆಕ ಒತ್ತೋಳೆ.
ನೀನು ತಪ್ಪು ಮಾಡಿದೆ, ಅವನು ತಪ್ಪು ಮಾಡಿದ್ನು. ಇನ್ಮೇಲೆ ನಾ ಕರೆಕ್ಟಾಗಿ ಜೀವನ ಮಾಡ್ಕೊಂಡು ಹೋಗ್ರಿ, ಜೀವನ ಮಾಡ್ಕೊಂಡು ಹೋಗ್ರಿ. ಅವನು ಇಲ್ಲೂ ಇರ್ತಾನೆ, ಅಲ್ಲೂ ಇರ್ತಾನೆ. ನೀನು ಅದ್ಯಾವುದೋ ಗೌರ್ಮೆಂಟ್ ಕೆಲ್ಸಕ್ಕೆ ಹೋಗ್ತಾ ಇದೆಯಲ್ಲ, ಅದನ್ನು ಬಿಟ್ಬಿಟ್ಟು ಆರಾಮಾಗಿ ತೋಟದಾಗ ಕೆಲಸ ಮಾಡ್ಕೊಂಡಿರು. ಯಾಕೆ ಹಿಂಗೆ ಮಾಡ್ತಾ ಇದ್ದೀರಿ? ಸಾಯೋ ಟೈಮಾಗ ಯಾಕೆ ನಂಗೆ ನೆಮ್ಮದಿ ಇಲ್ಲ? ಹಾಂ, ಏನು ಸತ್ಬಿಟ್ಟು ಅಂತರ್ಪಿಶಾಚಿಯಾಗಿ ಓಡಾಡಬೇಕು ಅನ್ಕೊಂಡಿದ್ಯಾ ನನ್ನನ್ನು?
ಚಿಚಿಳಮ್ಮ ಅಜ್ಜಿ, ನನ್ನ ಮಾತು ಕೇಳು ಚಿಚಿಳಮ್ಮ ಅಜ್ಜಿ. ಒಂದ್ಸರಿ ನನ್ನ ಮಾತು ಕೇಳಿರು, ಆಮೇಲೆ ನಿನ್ನಿತ್ತ.
ಅಲ್ಲಲ್ಲೇ ಸುಪ್ನಾತಿ, ಆ ಮಗು ಅಷ್ಟು ಕೇಳ್ಕಂತದೆ. ಹಾಂ, ಅದಕ್ಕೂ ಉತ್ತರ ಇಲ್ಲೇನೆ? ಎಳೆ ಕಂದನ್ಕನ ಬೆಲೆ ಇಲ್ಲೇನೆ?
ಬೇರೆಯವ್ರು ಎಷ್ಟು ದಿನ ಇರ್ತಾರೆ? ನೀನು ಅಂದ ಚಂದ ಇರೋರ್ಗೂ ಅಷ್ಟೇ ಬೇರೆಯವರು. ಆಮೇಲೆ ಮಣ್ಣು ಮುಕ್ಬೇಕಾಗ್ತದ ನೀನು.
ಓ ತಿರ್ಗಾ ಸುಬ್ಬಿ ಮಗಳು ಸುಬ್ಬಿ ಮಗಳು ಅಂತ ಅವಳಿಂದ ಓದ್ತಾನಪ್ಪ.
ಈ ಸತಿಗೆ ಆಗಿದ್ದು ಆಗೋಯ್ತು. ಇನ್ನೊಂದು ಸತಿ ಅವನ ಇದೇ ಚೇಷ್ಟೆಗಳು ಮಾಡೋನಂದ್ರೆ ಅವನು ನಾನೇ ಒಂದು ದಾರಿ ಮಾಡ್ಬಿಡ್ತೀನಿ ಅವನ್ಕ. ಈ ಒಂದು ಸತಿ ಕ್ಷಮಿಸ್ಬಿಡು ಅವನ್ನ.
ಓ, ಇವಳು ಮಾಡಿರೋ ತಪ್ಪೇನಿಲ್ಲ, ನಾನು ಮಾಡಿರೋದೇ ತಪ್ಪು.
ಏ ರೋಷತ್, ಬಾಯಿ ಮುಚ್ಕೊಂಡು ನಿಂತ್ಕೊಳ, ಬತ್ತ ಅಂತ ಮಾತಾಡ್ಬೇಡ ನೀನು.
ನಾಗಪ್ಪ ತಾತ, ಆಯ್ತು ಆಯ್ತು, ಬಾಯ್ ಚಂದಿಡೋದು ನೀನು, ಮಾತಾಡೋದು ನೀನು. ಎಲ್ಲ ನಿನ್ನಿಂದಲೇ ಆಯ್ಡೋದು. ನೀನೊಬ್ಬನ್ ತಡತ್ತಾಗಿದ್ದಿದ್ರೆ ಇದೆಲ್ಲ ಯಾಕಾಗ್ತಾಯಿತ್ತ?
ನನ್ನ ಕೈ ಕಾಲು ಊನ ಮಾಡಿದ್ರು ನೀನೇ ತಾನೇ?
ನೀನಂತ ಚಬಿತನ ಕೈ ಹಿಡ್ಕೊಂಡು ಎಳೆಯಕ್ ಹೋಯ್ದು ನೀಡು ಬಡತ್ರ. ಓಹೋ, ನೀನ್ ಮಾರೋದೇನ್ ತಪ್ಪು ಬಡಲ್ಲ ನೋರು. ನನ್ ಕೆಲ್ಸ ನೀನ್ ದೊಡ್ಡದಾಗೆ ಬಾಯ್ ಮುಚ್ಚ ನೀರೇ. ಏನ್ ನೀನೇನ ಚಿಕ್ಕದಾಗೆ ಬಾಲ್ ಬಾಲ್ ಇದೆಯಾ ನೀನು? ಓಹೋ.
ಮಾತಾಡೆ.
ಹ್ಞೂ ಸರಿ ಆಯಿತು, ಆಗಿದ್ದಾಗೋಯ್ತು. ಇನ್ಮೇಲೆ ಅಂತ ಈ ತಪ್ಪೇನು ಮಾಡಲ್ಲ.
ನೀನು ಅಷ್ಟೇನಾ? ಮಾನವಾಗಿ ಬದುಕೋದು ನೋಡ್ಕೊಳ, ಸಂಸಾರ ನಾಳು ಮಾಡ್ಕೊಂಬೇಡ ಅವ್ರಿವ್ರಿಂದ ಹೋಗಿ.
ಹ್ಞೂ, ಇವಾಗ ಈ ಅಪ್ಪನಿಗೆ ಕೈ ತುತ್ತು ಅವಡಿಯಿಂದ ಹೋಗಿ ಕಾಲ್ ತುತ್ತು ಮಾಡ್ಕೊಂಬಲ್ಲೆ ಬಿಡು. ಹ್ಞೂ, ಇವಳ ಹತ್ರ ಏ ಏ ನಂಗೆ ಸಾಕಾಗ್ಬಿಟ್ಟದಮ್ಮ. ಅಯ್ಯಪ್ಪ, ಓ ಮೂರ್ ಮೂರ್ ದಿತ್ತಕ್ಕೂ ಒಂದೊಂದು ತಲೆನೋವು. ಅಲ್ಲಿ ನೋಡಿದ್ರೆ ನಾಮುಕ ತಲೆನೋವು, ಇಲ್ಲಿ ನೋಡಿದ್ರೆ ನಂಕ ತಲೆನೋವು. ಅಯ್ಯೋ ಓ ಮೋ ತಮಾಷೆಮ್ಮ, ನರಿ ನರಿ ಒನ್ನವ.
ಇರೇ, ಅವನು ಬರ್ತಾನೆ, ಕರ್ಕೊಂಡು ಹೋಗೋಣ.
ಏನ್ ಬಚ್ಚ, ನರಿ ಇಲ್ಲೇ ಬಿದ್ದಿಲ್ಲ. ತಾರಾಗ ತಾತ ಮಕ್ಕನ ಬಿದ್ದಿತ್ತ, ನರಿ ಬಿಡುನ. ಚುಚ್ಚಿರಮ್ಮ ಅಜ್ಜಿ, ನಾನು ಹೇಳ್ತಾಳೆ ನೋಡ್ಕ. ನೀನೇನ ಹಿಂದೆ ಕಿತಾಪತಿ ಮಾರಿದ್ದೆ ಅಂದ್ರೆ ನಿಂಗೊಂದು ದತ್ತಿತ ಅಂತ ಬಿತ್ತೀನಿ ನಾನು.
ಇಲ್ಲ, ಹೋಗಿ. ಓ, ನಿಮ್ಮ ತಾತನ ಕರೆಕ್ಟಾಗಿರು ಅಂತೇಳು.
ಇಚ್ಚನೆ ಇಚ್ಚನೆ. ಮೋ ತಮಾಷೆಮ್ಮ, ಬಾಮ.
ಇನ್ಮೇಲೆ ನಾರಷ್ಟು ಮಾನ ಮರ್ಯಾದೆಗೆ ಬದುಕ್ರಮ್ಮ. ಯಾಕೆ ಹಿಂಗೆ ಬೀದಿಗೆ ತನ್ಕಂತೀರ ಸಂಸಾರಗಳನ್ನ? ನಿಂಗೂ ಹೇಳ್ತಾ ಇರೋದು.
ಓ ಬಾಮ, ಮೋ ಅವರೇನು ಎಳೆ ಮಾಡ್ತಿಲ್ಲಲ್ಲ.
ಅದು ಸರಿ ಅನ್ನೋ. ಕತ್ತಿಗಾಗಷ್ಟು ವಯಸ್ಸಾಗದೆ ಅವ್ರಿಗೆ ಬುದ್ಧಿ ಹೇಳ್ಬೇಕಾ?
ಅದೇ ಬಾ ಹೋಣ.
ಮುಂದುವರಿಯುವುದು.